Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಊರುಗು ಪಿಜಿರ್ದು ತನ್ನ ಎಲ್ಯೊಪ್ಪುದ ದೋಸ್ತಿ ವಾಸುನು ತೂವೊಡು ಪನ್ಪಿ ಆಸೆಡ್ ಬತ್ತಿನ ಶಂಕರೆಗ್ ವಾಸುಗು ಚಯರೋಗ ಬತ್ತನ ವಿಸಯ ಗೊತ್ತಾಪುಂಡು. ಚಯರೋಗಗು ಮರ್ದು ಮಲ್ಪೊಡು ಪಂದು ಆಸ್ಪತ್ರೆಗೆ ಸೇರ್ಪದಿನ ಮನದನಿಯೇ ವಾಸು ತೀರ್ದು ಪೋಪೆ. ವಾಸು ಬೇತೆ ಜಾತಿದಾಯೇ ಆಯಿನ ಕಾರಣ ಊರುಡು ಪುಣ ತುಂಬೆರೆ ಏರ್ಲಾ ದುಂಬು ಬರಂದಿ ಪುನಗ ಶಂಕರೆನೆ ಐಕ್ ವ್ಯವಸ್ಥೆ ಮಲ್ತದು ಇಲ್ಲಡೆ ಬರ್ಪೆ. ಗುವೆಲ್ಡ್ ನೀರು ಒಯ್ತದು ತರೆಕ್ ಮೇಯ್ಕ್ ಮೈತೊನ್ನಗ ಪನೀತ್ ಉಲ್ಲಾಸ ಆಂಡ್. ಉಣ್ಣೆರೆ ಕುಲ್ಲುಂಡ ನುಪ್ಪುದ ಪರೆಲುಲ ಬಂಜಿಗ್ ಪೋವಂದು. ಕುಟೊಂದು ಬರ್ಪಿನ ದುಃಖ, ಬುಲ್ಪೆರಾವಂದಿನ ಸಂಕಡ ಒರಾನೆ ನೆನಪಾಂಡ್. ಪುಲ್ಯರೆ ಆಸ್ಪತ್ರೆಗ್ ಪೋನಗ ಕುಸುಮ ಕೊರ್ತಿನ ದುಡ್ಡು ಓಲುಂಡು, ಅವೆನ್ಲಾ ಐತನಿಲ್ಲಡು ಕೊರ್ದು ಬತ್ತೆನ. ಪ್ಯಾಂಟದ ಕಿಸೆಕ್ಲೆನ್ ಅಜತ್ತು ತೂನಗ ಪಿರವುದ ಕಿಸೆಟೇ ಉಂಡು ಒಂಜಿ ಕಾಕಜಿದ ಮುದ್ದೆ. ಉಂದು ಎಂಕುದಾಯೆಗ್ ಇತ್ತೆನೆ ಪೋದು ಕೊರ್ದು ಬರೋಡು, ಇತ್ತೆ ಬರ್ಪೆ ಪಣಂದು ಪಿದಡಿನ ಶಂಕರನ್ ಪೊರ್ತು ಕಂತೆರೆಗಾಂಡು ಬೇಗ ಬಲ್ಲ ಪಂಡಿನ ನೀಲಕ್ಕೆ ಓಡೆಗು ಪೋಪ ಪಂಡು ಕೇಣಂದಿನ ಎಡ್ಡೆನೆ ಆಂಡ್. ಸಂಕದ ಮುದಿಲ್ಡೇ ಇತ್ತಿನ ಕಮಲಕ್ಕಿನ ಇಲ್ಲಡೆಗು ಪೋನಗ ಇಲ್ಲ ಕಡೀಟೆ ಮೂವೆರು ತೋಜಿಯರು. ಬಿನ್ನೆರು ಬೈದೆರಡೋ ಇತ್ತೆ ಅಡೆಗು ಪೋಂಡಲ ಸರಿಯಾವಂದು, ಕಾಕಜಿದ ಕಟ್ಟು ಕೊರಿಯರಾವಂದು, ಅಕುಲು ಪಿದಾಡ್ದು ಪೋಪಿನಟ ಕಾಪೊಡು. ಸಂಕದ ಮಿತ್ತು ಉಂತುದು ಪಡ್ಡಾಯಿ ಬಾನಡು ಪರಂಬುನ ರಂಗದ ಪೊರ್ಲು ತೂವೊಂದು ಉಂತಿಯೆ. ಸುದೆತ್ತ ನೀರಿಡು ಬಾನುದ ಬಣ್ಣ ಕದಡ್ದು ನಲ್ತಿಲೆಕ ತೋಜುಂಡು. ಅವೆನು ವಾಸುನೊಟ್ಟುಗು ಏತು ಸರ್ತಿ ತೂತೆನ. ಇರುವೆರೊಟ್ಟುಡು ಸುದೆಟ್ಟು ಗಂಟೆಗಟ್ಲೆ ಮೀಯೊಂದು ಗೊಬ್ಬೊಂದಿನ ನೆಂಪು, ಗಾಳ ಪಾಡ್ದಿನ ನೆಂಪು, ಜಪ್ಪೆಲು ನೀರಿಡು ದೆಂಜಿ ಜಾರೆ ಎಟ್ಟಿ ಕಂಡಿಗೆ ಮೀನು ಪತದಿನ ನೆಂಪು. ಮಾರ್ನೆಮಿದಪ್ಪಗ ಪೇಂಟ್ ದಕಲು ಕಣತ್ ಬಲ್ಲೆರೆ ಬುಡ್ಪಿನ ಪಿಂಡ ಪತ್ತೆರೆ ಸೋಡು ಪಾಡಿಡು ನೀಂದದ ಮುರ್ಕುದು ಪಿಂಡ ಸೊತ್ತುಲೆನು ಕಣತಿನ ನೆಂಪು. ವಿನಾಯಕನ ನೀರುಗು ಪಾಡುನೇನು ಸುದೆಕೇ ಪೋದು ತೂತಿನ ನೆಂಪು. ನೀರಿಡು ಉಸುರು ಕಟದು ಮುರ್ಕುನ ಪಂತೊದ ನೆಂಪು. ಅಪಗದ ಕುಸಿತ ನೆಂಪು ಇತ್ತೆಲ ಕುಸಿತ ಸಿರೆ ಲಕ್ಕಂಡು. ಆಂಡ ಅಪಗನೆ ಆಜಿದು ಪೋಂಡು. ವಾಸುನೊಟ್ಟುಡು ಊರೊರ್ಬಡಿ ತಿರುಗುನ ಪ್ರಕೃತಿದ ವಿಸ್ಮಯಲೆನು ತೂದು ತೆರಿಯುನ ಕಾಲ ನನ ಬರಂದು. ಅಪಗ ಇರುವೆರೆಗ್ಲ ನೆರ್ಪಿನ ಕುಲೆ. ಆಂಡ ಸಾದಗೊದ ಉರ್ಬು ಉಲ್ಲಾಸದ ಎಂಕ್ಲೆಗ್ ನೆರಡೆಲು ಲೆಕ್ಕೊಗೇ ಇಜ್ಜಿ. ಮಾಮು ಏಪಲ ಪಣುವೆರು, ಆಣಗ್ ಬಾಸೆನೇ ಇಜ್ಜಿ, ಬುದ್ಧಿ ಪಾತೆರ ನಾಟುಜಿ, ದಾದ ಪಂಡಲ ಲೇದು, don't care ಮರ್ಜಿ, ಮಾಲು ಫಸ್ಟ್ ಕ್ಲಾಸು ತಿಕ್ಕಂಡ ನಮಕ್ ಲಾಭನೆ.
ಕಮಲಕ್ಕೆನ ಇಲ್ಲದ ಬಿನ್ನೆರು ಪಿದಡ್ದೆರು. ಸಂಕ ಕಡಪುನಕ್ಲೆಗ್ ಕತ್ತಲೆ ಪರಮುನ ಪೊರ್ತುಡು ಅಲ್ಪ ಉಂತೊಂದಿನ ಶಂಕರೆ ತೋಜಿಜೆನ ಅತ್ ಬೇತೆ ಗೋಚರನೇ ಇಜ್ಜಾಂಡ. ಫಸ್ಟ್ ಕಿಲಾಸ್ ಅಂದ್ ಆಂಡ ಮಾಲು ಪೊಸತ್ತು ಮಿನಿ ಅತ್ತು. ಅಂಚ ಮಾತ ಪಂಡದು ಮಾಲು ಅಗ್ಗ ಮಲ್ಪಿರೆ ತೂವೊಡ್ಚಿ, ನಮ ಉರ್ಲುಗು ಬೂರ್ಲಕ ಉಂಡತ್ತ. ಅಪ್ಪೆಗ್ ಮೂಂಕು ಮುಟ್ಟ ಪರ್ಪಾದಾಂಡ್. ರೆಂಕೆ ಮುಜ್ಜಿದಿನ ಪಕ್ಕಿನ ದೆರ್ತಿಲೆಕ್ಕ ಬೇಲೆ ಮಸ್ತ್ ಸುಲಭ. ಇಜ್ಜಾಂಡ ಗುವೆಲ್ದ ಮಡೆಂಜಿ ನಂಕ್ ಪತ್ತೆರೆಗೆ ತಿಕ್ಕಂದು ಜಾರ್ದು ಪೋವು. ಉಂದು ಗಡಂಗನ ನರುವಣ್ಣನ ದನಿ. ನನ ಇರ್ವೆರಿಯರು ಒರಿ ಮಡಿಬೊಲ್ದು ಕುಂಟಂಗಿದಾಯೆ, ಮಲ್ಲ ಮೀಸೆದಾಯೆ. ನನೊರ್ಯನ ಮಲ್ಲ ಕುಡ್ಪಲು ಮಂಡೆ, ಮಲ್ಲ ಬಂಜಿ. ಮೊಕಲ್ನ ಜಂಬರ ಎಂಚಿನ. ಒರಾನೆ ಶಂಕರಗ್ ಪಿರೇರನ ದೋಸ್ತಿ ಸುಂದರಿನ ನೆಂಪುಡು ಮಂಡೆ ನಿಲೀಕೆ ಕಿರಿಕಿರಿ ಆದ್ ರಪ್ಪ ಇಲ್ಲಗೆ ಬತ್ತದು ಪತ್ತಾಸುಡು ಜೆತ್ತೊಂಡೆ. ಉಪ್ಪಾಸ ಜೆಪ್ಪೆರೆ ಆವಂದು ಮಗ ಅಪ್ಪೆ ಪಂಡೇರು. ವಾಸುಗಾದ ಇನಿ ಉಪ್ಪಾಸನೆ ಶಂಕರೆ ಪಂಡೆ. ಆನಿ ಅಪ್ಪೆ ಮಗೆ ಇರುವೆರ್ಲ ಉಪಾಸನೆ ಜೆತ್ತೆರು. ದುಡ್ಡುದ ಕಟ್ಟು ಕಿಸೇಟೆ ಒರಿಂಡು. ನಡು ಇರ್ಲುಡು ಐತನ ಇಲ್ಲಡ್ದು ದೋಲು ಬೊಟ್ಟುನ ಶಬ್ದ ಕೆಣ್ಣುಂಡು. ಸಾವು ದೋಲುದ ದುಃಖದ ಸರ. ಸುದೆ ನಡುತ್ತ ಕಟ್ಟೆ ಕುದುರುಡು ಮಗನ್ ಗುರಿದಿಂಜಾದು ಬೈದಿನ ಐತಗ್ ಬೊಟ್ಟೆರೆ ದೋಲು ಆಂಡಲ ಉಂಡತ್ತ. ದುಃಖದ ಜಾಲೆನ ಅರಪಾವನ ಶಕ್ತಿ ಆಯನ ದೋಲುಗುಲ ಉಂಡು. ಬೆಲ್ಲ ತಾರಾಯಿ ಪಾಡ್ದು ಮುರೆತ್ತಿನ ಬಜಿಲಿನ ಪುಜಂಕೊಂದು ಚಾಸನ ಪರಂದೆ ಕುಲುದಿನ ಶಂಕರನು ತೂದು ತಡವೆರೆಗಾವಂದೆ ನೀಲಕ್ಕೆ ದಟ್ಟದು ಪಂಡೊಲು. ದಾನೆ ಮಗ ತರೆತಮಿತ್ ಮರಬೂರ್ದಿಲೆಕ ಕೂರೊಂದುಲ್ಲ, ವಾಸುನು ನನ ಪಿರಕೊನವೆರಾಪುಂಡ. ಬದ್ಕಡು ಸಾವೇ ಒಂಜಿ ಸತ್ಯ, ಪುಟ್ಟೆರೆ ಒಂಜಿ ದಿನ ಸೈಯರೆ ಒಂಜಿ ದಿನ. ಭೂಮಿದ ಋಣ ತೀರ್ನಗ ಮಾತೆರ್ಲ ಸೈಪುನಕುಲೆ, ಒಂತೆ ದುಂಬು ಒಂತೆ ಪಿರ ಆತೆ. ಊರುಗು ಬತ್ತಿನಾಯೇ ಉಂಡು ತಿಂದದು ಕುಸೀಟಿತ್ತದು ಪೋಲ. ನಿನ ಬೇಲೆದ ಬಂಗೊನು ಮೋಂತು ಪರ್ಬುಲು ಪನೊಂದಿಪ್ಪುವೆರು. ಎನ್ನಲ ಒಂಜಿ ನಸೀಬೆ, ಇತ್ತಿನ ಒರಿ ಮಗನು ದೇಸನು ಕಾಪುನ ಬೇಲೆಗು ದೂರ ಕಡಪುಡ್ದು ಸಾದಿ ತೂಪಿನನೇ ಆಂಡ್. ಇರ್ಲು ಪಗೆಲು ನಿನ್ನನೇ ಗೇನ ಮಗ ನೀಲಕ್ಕೆ ಪಂಡೇರು. ವಾಸುಗು ಸೀಕ್ ಏಪೊಡ್ದಿಂಚಪ್ಪೆ? ಒಂಜರೆ ತಿಂಗೊಲ್ ಆಂಡತುಲ. ಗರೋಡಿದ ಕೇದಗೆ ಬನ ತಲ್ಪ ಕೆಸರ್ದ ಕೆದು ಉಂಡತ್ತ. ಯುಗಾದಿದ ದಿನ ಊರು ಕೂಡ್ದು ಮೀನು ಪತ್ವೆರತ ಅವ್ವೇನಾ ಅಂದ್ ಅವು ಕಿರೆತಂಚನೆ. ಐಟ್ ಯುಗಾದಿದಾನಿ ಮಾತ್ರ ಮೀನು ಪತ್ತುನ ಕಟ್ಟುಗಟ್ಟಲೆ ಉಂಡು. ಬೇತೆ ದಿನ ಪತ್ತಿನ ಮೀನುಡು ಖಾಲಿ ನೆತ್ತೆರೆಗೆ. ಮೀನುಡು ನೆತ್ತೆರಿಪ್ಪುಂಡ ಅಪ್ಪೆ? ಈಲ ವಾಸುಗು ಬುಡ್ದಿಜ್ಜ. ಆಯಲ ಪಂಡಿನೆನು ಕೇಣಂದೆ ದಿಮಾಕ್ ತೋಜಾಯೆ. ಯುಗಾದಿದ ಎಣ್ಮನಿನ ದುಂಬೆ ಪೊರ್ತುಗಂತುನಗ ಕಿರೆಕ್ ಜತದು ಮೀನು ಪತ್ತುದೆ. ಗುಟ್ಟುಡೆ ಅರ್ತು ತಿಂತೆಗೆ. ಅಪ್ಪಿ ಪೊಣ್ಣು ಎನಡ ಪಣ್ತೊಲು. ಆನಿಡ್ದಿಂಚ ಜರ ಪದಿನೈನ್ ದಿನೊತ ಜರ ಪಿರ ಆನಗ ಮೆಯ್ಮೋನೆ ನಿಲಿಕೆ ರೆಸಿತ ಬೇನೆದ ಪೊಕ್ಕೆಲು. ದಿನ ಪೋಯಿಲೆಕ್ಕ ಮೋನೆದ ಒರು ಸೆಟಿಂಡು. ಬನತ ಕೆದು ಪಂಡ ಕುಸೇಲ ಅವು ನಾಗ ನಡೆತ ಜಾಗೆ. ಅಲ್ಪ ನಡಪುನಗಲ ತೂವನೊಡು. ಮೈಲಿಗೆ ಆಂಡೋಡು ನಾಗಗ್ ನಡತೊಂದುಂಡ ಆತು. ಐಕು ದುಂಬು ಪೋಪಿನಕಲು ಬೋಡತ್ತ. ಐತಗು ಊರ್ದ ಅಜಲಾಂಡ್ ಗಡಂಗದ ಬಾಕಿಲಾಂಡ್. ಒಟ್ಟಾರೆ ದೇವೆರ್ನ ಗೊಬ್ಬು. ಜವಣೆ ಆಣಗ್ ಐಟೇ ಬರೆತುಂಡು. ಲಕ್ಕೊಂಡೆ ಪೋಯೆ. ವಾಸಗು ನಾಗದೋಷಲಾತ್ತು, ಮೀನದ ಕಜಿಪುದ ದೋಷಲಾತ್ತು, ಕೆದುತ ನೀರ್ದ ದೋಷ. ಶಂಕರೆ ಪಂಡೆ. ನಿಕ್ಕಲ ಪಂಡ ಅರ್ಥ ಆಪುಜಿ. ಇನಿ ಕೋಡೆದ ಜವಣೆರಿಗ್ ಹಿರಿಯರ್ನ ನಂಬಿಕೆಡ್ ಅನ್ಮನನೆ. ನಾಗರ ಪಂಚಮಿ ದಾನಿ ನಾಗಗ್ ತನುಪಾಡ್ದು ಗಂಧಪ್ರಸಾದ ಪೋಸ್ಟ್ ಕವರ್ಡ್ ಕಡಪುಡುನ ಅಪ್ಪೆಡ ನಾಗದೋಷದ ಚರ್ಚೆ ಬೊಡ್ಚಾಂಡು. ಕಮಲಕ್ಕೆ ಇತ್ತೆಲ ಗಂಗಸರ ಪರ್ಪೊಲ ಅಪ್ಪೆ ಶಂಕರೆ ಕೇಂಡೆ. ಹ, ಪರ್ಪಿನಿ ಮಾತ್ರ ಅತ್ತು, ಐಟ್ಟೆ ನೀಂದುವಲು. ಕುಂಟುರಾಕಿದ ಗೋಚರಲ ಇಜ್ಜಂದಿನ ಅಲೆನ ಇರಸ್ತಿಗೆ ತುಂಡ ಕೇರೆ ಕೆರ್ದು ಮೇಯ್ಕು ಪಾಡಿಲೆಕ್ಕ ಇರ್ಗುಲುಂಡು. ಕಮಲಕ್ಕಿನ ಕಂಡನಿ ಬೈದಿನ್ನೇ ಇಜ್ಜ ಅಪ್ಪೆಡ ಕೇಂಡೆ. ಆಯ ಓಲು ದಿಕ್ಕು ದೇಸರ ಪೋತೆನ. ಆಯಗ್ ಮೋನೆಡು ಕಡ್ತ ಇಜ್ಜಿ. ಮರ್ಯಾದಿ ಸೆಟದಿನಾಯಗ್ ಮೂಜಿನೆ ಮದ್ಮೆಲ ಆಂಡಿಗೆ. ಅಲೆಡಪ್ಪ ಊರು ಬುಡ್ದು ಪೋತೆಗೆ. ಓಲಾಂಡಲ ಸಾದಿಡು ಬುಡ್ದು ಸೈಪೆ. ಆಯಡ ಕಮಲನವು ಕೂಡಿಕೆದ ಮದ್ಮೆ. ಆಯೆ ಬರ್ಪೆಂದು ಕಾತು ಕುಲ್ಲಿಯೊಲು. ಕಡೆಕ್ಕಲ ಕೈಕೊರಿಯೆ. ಪರ್ದು ತರೆಕ್ಕು ಏರಿಗಿನ ನನಮಿನಿ ಎನ ಇಲ್ಲದ ತಡ್ಡೆ ಮಿತ್ಯರೆಡ ಪರ್ಕತ್ತೆಡು ತಿಗಲೆ ದರ್ಪೆ. ಸೈತ್ ಸರಿಯಾದ ಪೋವಡು ಇಂಚ ನೆರ್ಪೊಲು. ಅಲೆನ ಬದುಕು ಎಂಚಲ ಈತೆ. ನನ ಆ ಪೊಣ್ಣು ಮಗಲಿನ ಬದುಕು ಎಂಚನ. ಪಾಪ ಎಡ್ಡೆ ಗುಣೊತ ಮರ್ಯಾದಿದ ಪೊಣ್ಣು. ಆತೇ ಪಂಡೆರು ನೀಲಕ್ಕೆ. ಶಂಕರೆ ಜಾಲಗು ಪೋದು ಉಂತಿಯೇ. ಇಲ್ಲಡು ಕುಸುಮ ಒರ್ತಿಯೇ ಉಲ್ಲಲು. ಜಗಲಿಡೇ ಇತ್ತುಂಡಲ ಬಿಮ್ಮ ಬಿಜಿರಂದೆ ಮನಿಪಂದೆ ತೂಪಿನಲೆಡ ದಾದ ಪಾತಿರುನೆ. ಜಗಲಿದ ಬರೇಟು ಕುಲ್ಲೊಂದು ಕಿಸೆಟ್ಟಿತ್ತಿನ ಕಾಕಚಿದ ಕಟ್ಟಂದೆತ್ತದು ಉಂದೆತ್ತ ಗರ್ಜಿ ಇಜ್ಜಾಂಡ್ ಇಂದ ದೆತೊನ್ಲ ಪಂಡೆ. ದಾದಾಂಡು ಕುಸುಮಗು ಒರಾನೆ ಜೋರುಡು ಬುಲ್ಪೆರೆ ಸುರುಮಲ್ತಲು. ಎಂಚ ಸಮದನ ಮಲ್ಪುನು? ಶಂಕರೆ ಅಲೆನು ತೂವೊಂದೇ ಕುಲ್ಲಿಯೇ. ಅಲೆಡ್ದು ಆಲೇ ಸಮದನ ಮಲ್ತೊಂದು ಸೆರಂಗಡು ಮೋನೆ ಪೂಜೊನ್ನಗ ಪಂಡೆ. ಕೋಡೆ ಬಯ್ಯನಗ ಬತ್ತದು ಪಿರಪೋಯೆ. ಮುಲ್ಪ ಬಿನ್ನೆರು ಇತ್ತೆರತ್ತ? ಹ, ಬಿನ್ನೆರತ್ತು ದುಸ್ಮನೆರು. ಅತು ಕಮಲಕ್ಕೆ ಪಾತಿರೊಂದಿತ್ತಿರು? ಪಾತೆರಂದೆ ದಾನ್ನೆ ಪರ್ಯರೆ ತಿಕ್ಕಂಡ ಮಾತೆರ್ಲ ಬಂದುಲೆ ಬಿನ್ನೆರೆ ಕುಸುಮ ಪಂಡಲು. ನರುವಣ್ಣೆಲ್ಲ ಇತ್ತೆರು? ಆಯನನೇ ದಾದನ ಮಸಲತ್ತು. ಒಲ್ತನ ಪೊದುಮಿನಿ ಕಣದೆನ? ಉಂದು ಮೂಜನೇ ಸರ್ತಿ ಬರ್ಪಿನ ಪೊದು. ರಡ್ಡು ಸರ್ತಿಯಾನ ಐತನಿಲ್ಲಡು ದೆಂಗದಿತ್ತೆ. ಇಜ್ಜಾಂಡ ದಾದ ಆತುವ.
ಇಂಚ ಪಂಡಿನ ಕುಸುಮ ಕುಡ ಬುಲ್ಪೆರೆ ಸುರು ಮಲ್ತೊಲು. ವಾಸುಗುಲ ಕುಸುಮಗುಲ ಒಯ್ತ ಸಂಬಂಧ? ಈ ಪ್ರಶ್ನೆ ಶಂಕರನ ಮನಸ್ಸುಡು ಮೂಡ್ದಿನೈಕ್ ಇತ್ತೆ ಉತ್ತರ ತಿಕ್ಕಂಡು. ವಾಸು ಕುಸುಮನು ಆ ಪೊತ್ತುಡು ಕಾತೊಂದೆ. ದೂರೊಡು ಕಮಲಕ್ಕೆನ ದನಿಮನಿ ಕೇಂದು ಇರು ಪೋಲೆ ಅಪ್ಪೆನ ಪರ್ಪಾಟದ ಸುರ್ಪತು ಓಡ್ಚಿ ನರುವಣ್ಣೆ ಕೇಂಡಿನಾತು ಕೊರ್ದಿಪ್ಪೊಡು ಆಂಡ ಯಾನ್ ಆ ಮರ್ಲೆರ್ನ ಉರ್ಲುಗು ತಿಕ್ಕಯೇ. ಕುಸುಮ ಇಂಚ ಪಂಡಿನೆನೆ ಶಂಕರೆ ಗಡಿಬಿಡಿಟ್ಟು ಪಿರಬತ್ತೆ. ಛೇ, ದುಡ್ಡು ಕೈಟ್ಟೆ ಒರಿಂಡು ಒಡೆಗು ಪೋಪಿನಿ ವಾಸು ಇಜ್ಜಂದೆ ಊರೇ ಉರು ಆವೊಂದುಂಡು. ಅಪ್ಪೆಗ್ ಸಮಾ ಪರ್ಪಂಡ ರೆಂಕೆದಾಂತಿ ಪಕ್ಕಿನ ದೆರ್ತಿಲೆಕ ಬೇಲೆ ಮಸ್ತ್ ಸುಲಭ. ಗಡಂಗ್ ನರ್ವಣ್ಣನ ಕೋಡೆದ ಆ ಪಾತೆರ ಮರ್ಲೆರ್ನ ಉರ್ಲುಗು ಯಾನು ತಿಕ್ಕಯೆ ಕುಸುಮನ ಇನಿತ್ತ ಈ ಪಾತೆರ. ಕುಸುಮ ಐತನಿಲ್ಲಡು ರಡ್ಡು ಸರ್ತಿ ದೆಂಗು ಕುಲ್ಲೊಡಾತಿನಿ ಕುಸುಮನು ವಾಸು ಕಾತೊಂದಿನಿ. ಆಸ್ಪತ್ರೆಡು ವಾಸು ಪಣ್ಣೆರಿಗಿತ್ತಿನ ಪಾತೆರ ಮಿನಿ ಉಂದುವೆನ? ಥತ್, ಕುಡ್ಪಾಲು ಮಂಡೆದ ಮಲ್ಲ ಬಂಜಿದ ನಗ್ಗು ನಾಲಾಯ್ದ ಬಡುವನಕ್ಲೆನ್ ಸಿಕ್ತ್ ತೋರ್ಣ ಕಟ್ಟೊಡು. ಶಂಕರೆ ಪರುತುಚಿದು ಬಿರೆಲು ಪುಂಡಿ ಕಟ್ಟದು ಪಣೊಂಡೆ. ಸೊರ್ಗದಂಚ ತೋಜುನ ಈ ಬೊಂಬಾಯಿಡೊಂಜಿ ಮಾಮಲ್ಲ ನರಕಲಾ ಉಂಡು. ಪುದರ್ಲ ಮಲ್ಲೆನೆ ಕಾಮಾಟಿಪುರ. ಊರುಡು ಹಳ್ಳಿ ಮುಲ್ಲೆಡು ಸರಿಕಟ್ಟು ತಿಕಣಿದಾಂತಿನ ಲತ್ತಲಾಕಿ ಪೊಣ್ಣುಲು ಮುಲ್ಪ ಮಸ್ತ್ ಪಿರಯೊಡು ಬಿಕರಿ ಆಪ. ಇತ್ತೆ ಶಂಕರೆಗ್ ಅಪಗ ಬೊಂಬಾಯಿಡ್ ಪಿರೇರೆ ಪಣೊಂದಿತ್ತಿನ ಪಾತೆರ ನಿನೆಪಾಂಡು.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.